Season 11 winner is Hanumantha.
Hi hello ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗ್ದಲ್ಲಿ ಜಾಸ್ತಿ ಏನು ಬ್ಲಾಗ್ ಮಾಡಾಕತ್ತಿಲ್ಲ ರೀ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ವೀಡಿಯೋ ಮಾಡಾಕತ್ತೀನಿ ರೀ. ಏನಪ್ಪ ಅಂದ್ರೆ ಇವತ್ತಿನ ಟಾಪಿಕ್, ಸೊ ಹನುಮಂತಣ್ಣ ಬಿಗ್ ಬಾಸ್ದೊಳಗೆ ವಿನ್ ಆಗ್ಬೇಕು ಅನ್ನೋದು ಯಾರಿಗೆಲ್ಲ ಆಸೆ ಐತೆ ಅಂತ ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತಿನ ದಿನಕ್ಕೆ ಹನುಮಂತಣ್ಣ ಗೆದ್ದು ಬಂದಿದ್ದಾನೆ ರೀ. ಸೊ ಇಡೀ ಕರ್ನಾಟಕ ಜನತೆಗೆ ಒಂದು ಹೆಮ್ಮೆಯ ಮಗನಾಗಿದ್ದ. ಆದ್ರೂ ಖುಷಿ ಅನಿಸ್ತೈತ್ರಿ ಫ್ರೆಂಡ್ಸ್, ಯಾಕಂದ್ರೆ ಹನುಮಂತಣ್ಣ ಗೆದ್ದು ಬಂದಿದ್ದಾನಲ್ರಿ. ನಮ್ಗಂತೂ ಕಾನ್ಫಿಡೆನ್ಸ್ ಇತ್ತು ರೀ. ಎಲ್ರಿಗೂ ಇಡೀ ಕರ್ನಾಟಕ ಜನತೆನೇ ಎಷ್ಟು ಓಟ್ ಹಾಕಿದಾರ ಅಂದ್ರೆ ಇಡೀ ಕರ್ನಾಟಕ ಜನತೆನೇ ಎಲ್ಲರೂ ಓಟ್ ಹಾಕಿದಾರ. ಸೊ ಆ ಆಟ ಚೆನ್ನಾಗಿ ಆಡಿದಾನ ಇಲ್ವೋ ಅದು ಬೇರೆ ಮಾತ್ರ. ಯಾಕಂದ್ರೆ ಎಲ್ಲರೂ ಮನಸ್ಸಲ್ಲಿ ಹನುಮಂತಣ್ಣ ಇದಾನಲ್ರಿ. ಆದರೂ ಇದನ್ನೆಲ್ಲ ನೆನ್ಸ್ಕೊಂಡ್ರೆ ಫುಲ್ ಖುಷಿ ನನಗಂತ್ರ. ನಾನಂತೂ ಬಿಗ್ ಬಾಸ್ ನೋಡದೆ ಇರ್ತಿದ್ದಿಲ್ರಿ ಯಾವಾಗಲೂ. ಬಿಗ್ ಬಾಸ್ ನಿಜವಾಗ್ಲೂ ನಾನು ಯಾವಾಗ ಶುರು ಆಗೈತಿ ಆವಾಗಿಂದನೂ ನಾನು ಬಿಗ್ ಬಾಸ್ ನೋಡ್ತಾ ಬರ್ತಿದ್ದೆ. ಒಂದು ತಿಂಗಳು ಬಿಟ್ಟು ಹನುಮಂತಣ್ಣ ಬಂದ ಮೇಲಂತೂ ಇನ್ನೂ ಇಂಟ್ರೆಸ್ಟ್ ಬಂತ್ರಿ ನೋಡಾಕಂತಂದೆ. ಸೊ ಆದರೂ ಎಲ್ಲರೂ ಓಟ್ ಹಾಕಿದ್ರಲ್ರಿ, ಎಲ್ಲರೂ ನನ್ನ ಕಡೆಯಿಂದ ನಾನು thanks ಹೇಳೋಕೆ ಇಷ್ಟಪಡ್ತೇನೆ ರೀ. ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಒಂದು ಕಮೆಂಟ್ ಮೂಲಕ ಹೇಳ್ರಿ ಫ್ರೆಂಡ್ಸ್. ಯಾಕಂದ್ರೆ ನಿಮ್ಗೆ ಅವಳ ಕಮೆಂಟಿಂದ ನನಗೂ ಕೂಡ ಖುಷಿ ಅನಿಸ್ತದ. ಏನೋ ಒಂಚೂರು ನಮ್ಮ ಸೈಡ್ ಹಾವೇರಿ ಕಡೆ ಇದಾರ ನೋಡ್ರಿ. ನಾನು ಇವತ್ತು ಹೇಳ್ಬೇಕಂದ್ರೆ ನಾನು ಹಾವೇರಿ ಕಡೆ, ಹಾವೇರಿನಲ್ಲಿ ಇದ್ದೀನಿ ರೀ. ಸೊ ಅದ್ರ ಸಂಬಂಧ ಖುಷಿ. ನಿಮ್ಗೆ ಹೆಂಗೆ ಅನಿಸ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಮತ್ತು ನಾನು ಒಂದು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.